ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಫುಲ್ ಮೀಲ್ಸ್ ಜೊತೆಗೆ ದಿನಕ್ಕೊಂದು ಸಿಹಿ ಅಡಿಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ನಲ್ಲಿ. ಚಿಂತಾಮಣಿ ನಗರಸಭೆ ಹಿಂಭಾಗದ ಆಕ್ಸಿಸ್ ಬ್ಯಾಂಕ್ ಪಕ್ಕ, ಪಾರ್ಕ್ ರಸ್ತೆ, ಎನ್ಆರ್ ಬಡಾವಣೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ 2024 ಜನವರಿ 1ರಿಂದ ಪ್ರಾರಂಭವಾಗಿರುವ ನಮ್ಮಲ್ಲಿ ಪ್ಲೇಟ್ ಮೀಲ್ಸ್ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಫುಲ್ ಮೀಲ್ಸ್ ಸಸ್ಯಾಹಾರಿ ಊಟದ ಮೆಸ್ ಮತ್ತು ಪ್ರತಿದಿನ ವಿಶೇಷ ಸಿಹಿಯೊಂದಿಗೆ ಪ್ರಾರಂಭಿಸಿದ್ದೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: ಮುನಿರೆಡ್ಡಿ ಮಾಲೀಕರು, ಮೊಬೈಲ್ ಸಂಖ್ಯೆ 9449288491 ಮತ್ತು 7349389880. ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್. ಕೇಂದ್ರದಲ್ಲಿ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರ ನೀಡಿದ ಯಾವುದೇ ಭರವಸೆಗಳನ್ನು 10 ವರ್ಷಗಳ ಆಡಳಿತದಲ್ಲಿ ಯಾವುದೂ ಈಡೇರಿಸಿಲ್ಲವೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ದೂರಿದರು. ಅವರು 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಪ್ರಚಾರದ ಅಂಗವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ.ವಿ. ಗೌತಮ್ ಪರ ಇಂದು ಕಸಬಾ ಹೋಬಳಿಯ ಬೂರ್ಗಮಾಕಲಹಳ್ಳಿ ವೀರಾಂಜನೇಯ ಸ್ವಾಮಿ ದೇವಾಲಯದ ಬಳಿ, ನಂತರ ಕೈವಾರದ ಶ್ರೀ ಅಮರನಾರಾಯಣ ಸ್ವಾಮಿ ದೇವಾಲಯದ ಬಳಿ, ಅನಂತರ ನಲಮಾಚನಹಳ್ಳಿ ಗೇಟ್ ಬಳಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಸಚಿವರು ಮಾತನಾಡುತ್ತಿದ್ದರು. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡುವುದಾಗಿ ಭರವಸೆ ನೀಡಿದ್ದು ಇದುವರೆಗೂ ಈಡೇರಿಸಿಲ್ಲ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ನಿಯಂತ್ರಣಕ್ಕೆ ತಂದು ಕಡಿಮೆ ಮಾಡುವುದಾಗಿ ಹೇಳಿ ಇದುವರೆಗೂ ಕಡಿಮೆ ಮಾಡಿಲ್ಲ. ರೈತರ ಆದಾಯವನ್ನು ದುಪ್ಪಟ ಮಾಡುವುದಾಗಿ ಭರವಸೆ ನೀಡಿದರು. ದೇಶದಲ್ಲಿರುವ ನದಿಗಳ ಜೋಡಣೆ ಮಾಡುವುದಾಗಿ ಹೇಳಿದ್ದರು. ಸ್ವಿಸ್ ಬ್ಯಾಂಕಿನಲ್ಲಿರುವ ಹಣ ತರುವುದಾಗಿ ಹೇಳಿದ್ದರು. ಇದೇ ರೀತಿಯಲ್ಲಿ ನಾನಾ ರೀತಿಯ ಭರವಸೆಗಳನ್ನು ನೀಡಿದವರು ಇದುವರೆಗೂ ಅಂತಹ ಯಾವುದೇ ಭರವಸೆಗಳನ್ನು ಈಡೇರಿಸುವಲ್ಲಿ ಸಂಪೂರ್ಣ ವಿಫಲರಾಗಿ ದೇಶದ ಅದಾನಿ ಮತ್ತು ಅಂಬಾನಿರವರ ಆಸ್ತಿ 10 ಪಟ್ಟು ಹೆಚ್ಚು ಮಾಡಿದ್ದಾರೆ ಎಂದು ದೂರಿದರು. 70 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡದೇ ಇರುವ ಸಾಧನೆಯನ್ನು ನಾವು ಮಾಡಿರುವುದಾಗಿ ಹೇಳುತ್ತಿದ್ದಾರೆ. ಆದರೆ 1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಜಾತ್ಯತೀತರಾಗಿ ಪ್ರಜಾಪ್ರಭುತ್ವದ ನಡಿಗೆಯಾಗಿ ನಡೆದು ಬಂದು ದೇಶದಲ್ಲಿ ಪ್ರಾರಂಭಿಸಿದ ಹಲವಾರು ಸಂಸ್ಥೆಗಳು, ಅಣೆಕಟ್ಟುಗಳು, ದೊಡ್ಡ ಕೈಗಾರಿಕೆಗಳು ಪ್ರಾರಂಭ ಮಾಡಿದರೂ ಸಹ ಕಾಂಗ್ರೆಸ್ ಸರ್ಕಾರ ಯಾವುದೂ ಮಾಡಿಲ್ಲವೆಂದು ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದರು. ಇನ್ನು ಸಭೆಯಲ್ಲಿ ಭಾಗವಹಿಸಿದ್ದ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆ.ವಿ. ಗೌತಮ್ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಹಿನ್ನೆಲೆ ಬಗ್ಗೆ ವಿವರಿಸಿದ ಅವರು, ರಾಜ್ಯ ನಾಯಕರ ಕರೆಯ ಮೇರೆಗೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ನಿಶ್ಚಯಿಸಿದ್ದೇನೆ ಎಂದರು. ನನಗೆ ಸಚಿವರಾದ ಕೆ.ಎಚ್. ಮುನಿಯಪ್ಪ, ಡಾಕ್ಟರ್ MC Sudhakar, Byrathi Suresh, Ramesh Kumar ಸೇರಿದಂತೆ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಮತ್ತು ಮುಖಂಡರ ಆಶೀರ್ವಾದ ಸಹ ಸಿಕ್ಕಿದೆ ಎಂದರು. ಕೇಂದ್ರದಲ್ಲಿ ಆಡಳಿತ ನಡೆಸುತ್ತಿರುವ ಬಿಜೆಪಿ ಸರ್ಕಾರ 10 ವರ್ಷಗಳಲ್ಲಿ ಏನು ನಡೆದಿದೆ ಎಂಬುದು ನಿಮಗೆ ಎಲ್ಲರಿಗೂ ಗೊತ್ತು. ಉದ್ಯೋಗ ಸೃಷ್ಟಿ ಮಾಡುವ ಬದಲು ಇರುವ ಕೇಂದ್ರ ಸಂಸ್ಥೆಗಳನ್ನು ಖಾಸಗಿಯವರಿಗೆ ಕೊಟ್ಟು ಇರುವ ಉದ್ಯೋಗ ಇಲ್ಲದಂತೆ ಮಾಡುವ ಮೂಲಕ ದೇಶವನ್ನು ದಿವಾಳಿ ಮಾಡಲು ಮುಂದಾಗಿದ್ದಾರೆ ಎಂದು ದೂರಿದರು. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಸಿಗುವ ಅನುದಾನ, ರೈತರಿಗೆ ನೀರಾವರಿ ಸೇರಿದಂತೆ ಹಲವಾರು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ ನಿಮ್ಮ ಸೇವೆ ಮಾಡಿಕೊಳ್ಳಲು ಈ ಚುನಾವಣೆಯಲ್ಲಿ ಬಹುಮತದಿಂದ ಗೆಲ್ಲಿಸುವಂತೆ ಅಭ್ಯರ್ಥಿ ಗೌತಮ್ರವರು ಕಾರ್ಯಕರ್ತರಿಗೆ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಬಾ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ SN Chinnappa, ಪವಿತ್ರ ಚಂದ್ರಶೇಖರ್, ಮುಖಂಡರಾದ ಮುನಿನಾರಾಯಣಪ್ಪ, ಗೋವಿಂದಪ್ಪ, ಟೆಂಟ್ ಸೀನಪ್ಪ, ತಳವಾರ ಪ್ರಕಾಶ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಯಾಸ್ಮಿನ್ ಮುಸ್ತಫಾ, ಜಾಬರ್ ಸಾದಿಕ್, ಮಂಜುನಾಥ್ ರೆಡ್ಡಿ, ಅಂಬರೀಶ್, ಪರಿಶಿಷ್ಟ ಪಂಗಡ ನಗರ ಘಟಕದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಣಿಕಂಠ, ಅಮರ್, ಪಿಟ್ಟು ಅಸ್ಲಾಂ, ಮೌಲಾ, ಕೆಪಿಸಿಸಿ ಸದಸ್ಯ ಕೃಷ್ಣಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಈರುಳ್ಳಿ ಶಿವಣ್ಣ, ಅಶ್ವತ್ಥನಾರಾಯಣ ಬಾಬು, ಅಶೋಕ್ ರೆಡ್ಡಿ, ಪರಿಶಿಷ್ಟ ಪಂಗಡ ನಗರ ಘಟಕದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ, ಚಿನ್ನಸಂದ್ರ ನಾರಾಯಣಸ್ವಾಮಿ, ಆದ್ಗೆರೆ ಸುರೇಶ್, ಕುಟ್ರಳ್ಳಿ ಇನಾಯತ್, ಏಜಾಜ್ ಬಾಬು, ಇರ್ಫಾನ್ ಖಾನ್ ಸೇರಿದಂತೆ ಹಲವಾರು ಮಂದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಹಿನ್ನೆಲೆಯಿಂದ ಬಂದವನು. ಸಲೀಂ ಅಹಮದ್ ಅವರು, ಅವ್ರ ಸಂಪರ್ಕಕ್ಕೆ ನಾನು ಬಂದಾಗ ನನ್ನ NSU student union ಸೇರಿಸಿದ್ರು. ನಂತರ ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ದಿನೇಶ್ ಗುಂಡೂರಾವ್ ಅವರ ಆಡಳಿತದಲ್ಲಿ ನನ್ನನ್ನ ಸ್ಟೇಟ್ ಯೂತ್ ಕಾಂಗ್ರೆಸ್ ಅಂದ್ರು. ಆಮೇಲೆ ಯುವಕರ ಕಣ್ಮಣಿ, ನನ್ನ ಗುರುಗಳು ಆದ ಕೃಷ್ಣ ಬೈರೇಗೌಡರು ಅವ್ರು ಬಂದ ಮೇಲೆ ನನ್ನ ಪ್ರಧಾನ ಕಾರ್ಯದರ್ಶಿ ಮಾಡಿದ್ರು. ನಂತರ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಾನು ಜನರಲ್ ಸೆಕ್ರೆಟರಿ ಫಾರ್ KPCC ಆಗಿದ್ದೆ. ಈಗ DK Shivakumar ಅವರು ಜಿಲ್ಲಾಧ್ಯಕ್ಷರು ಕೂಡ ಮಾಡಿದ್ರು. ಇಷ್ಟು ನನ್ನ ಹಿನ್ನೆಲೆ. ನನಗೆ ಯಾವುದೋ ಒಂದು ಐಡಿಯಾ ಇರಲಿಲ್ಲ. ಸಡನ್ ಆಗಿ ನನಗೆ ಒಂದು ಕರೆ ಬಂತು, ಏನಪ್ಪ MP election ನಿಂತ್ಕೊಳ್ತೀಯ ಅಂತ. ನನಗೆ ಏನ್ ಮಾಡೋದು ತೋಚ್ಲಿಲ್ಲ. ಒಂದ್ ಕಡೆ ಆಸೆ ಇದೆ, ಹೌದು ನಾನು ಒಂದು MP ಆಗ್ಬೇಕು ಅಂತ. ಮತ್ತೊಂದ್ ಕಡೆ ಭಯ ಇದೆ, ಭಾರಿ ದೊಡ್ಡ ಎಲೆಕ್ಷನ್, ದೊಡ್ಡ ದೊಡ್ಡ ಘಟಾನುಘಟಿಗಳೆಲ್ಲ ಟ್ರೈ ಮಾಡಿದವರು ಸಿಗುತ್ತಾ ಇಲ್ಲ ಅಂತ. ಆಯ್ತು ಸರ್, ನೀವೇನ್ ಧೈರ್ಯ ಕೊಟ್ರೆ ನಾನು ಮಾಡ್ತೀನಿ ಅಂದೆ. ಹೋಗಪ್ಪ, ನಿನಗೆ ಡಾಕ್ಟರ್ MC Sudhakar ಅಂತ ನಾಯಕರು ನಿನ್ನ ಬೆನ್ನಿಗೆ ನಿಂತ್ಕೊಳ್ತಾರೆ, ರಮೇಶ್ ಕುಮಾರ್ ಇದ್ದಾರೆ, ಮುನಿಯಪ್ಪ ಇದ್ದಾರೆ, ಎಲ್ಲರೂ ನಿನಗೋಸ್ಕರ ಕೆಲಸ ಮಾಡ್ತಾರೆ, ಆದ್ರೆ ಧೈರ್ಯವಾಗಿ ಹೋಗು ಅಂತ ಹೇಳಿದ್ರು. ನಾನು ಇವತ್ತು ಲೋಕಸಭೆ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಇದ್ದೇನೆ.
ಬಂಧುಗಳೇ, ಈ ದೇಶದಲ್ಲಿ ಕಳೆದ 10 ವರ್ಷಗಳಲ್ಲಿ ಏನೇನು ನಡೀತಾ ಇದೆ ಅಂತ ನೀವು ನೋಡಿದ್ದೀರಾ. ಏನು ಈ ಹಿಂದೆ NDA ಸರ್ಕಾರ ಭರವಸೆಗಳನ್ನು ಕೊಟ್ಟಿತ್ತು, ಯಾವುದನ್ನು ಈಡೇರಿಸಲಿಲ್ಲ. ಅದ್ರ ಬದಲಿಗೆ ಇರೋ ಕೆಲಸನೂ ಕಿತ್ಕೊಂಡು, ನಮ್ಗೆ ಕೆಲಸ ಕೊಡ್ತಾ ಇದ್ದಂತ ಸಂಸ್ಥೆಗಳನ್ನು ಮಾರ್ಕೊಂಡು ಈ ದೇಶವನ್ನು ದಿವಾಳಿ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಜಾಸ್ತಿ ಮಾತಾಡಕ್ಕೆ ಇಚ್ಛೆ ಪಡಲ್ಲ, ಬಹಳ ಪಾಪ ಹೊತ್ತರಿಂದ ನೀವೆಲ್ಲ ಕಾಯ್ತಾ ಇದ್ದೀರಾ. ನನ್ನನ್ನ ನೀವು ಆಶೀರ್ವಾದ ಮಾಡಿ ಕಳಿಸಿದ್ರೆ ನಿಮಗೇನು ಬರಬೇಕು ಸೆಂಟ್ರಲ್ ಗೌರ್ಮೆಂಟ್ ಇಂದ? ಕೆಲಸಗಳು, ಗಾರ್ಮೆಂಟ್ ಫ್ಯಾಕ್ಟರಿಗಳು, ರೈತರಿಗೆ ನೀರಾವರಿ, ಇನ್ನೂ ಅನೇಕ ನನಗೆ ಡ್ರೀಮ್ಸ್ ಇದೆ ನಿಮಗೋಸ್ಕರ ಮಾಡಬೇಕು ಅಂತ. ಇದನ್ನೆಲ್ಲ ನಾನು ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಅಣ್ಣ ತಮ್ಮನ ತರ ಇರ್ತೀನಿ. ನನಗೆ ಈ 26ನೇ ತಾರೀಕು ತಾವು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮತ ಕೊಟ್ಟು ನನ್ನನ್ನ ಜಯಿಸ್ಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಯ ಪ್ರಚಾರಕ್ಕೆ ಈ ದಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಯುವ ಸ್ನೇಹಿತರು, ಆತ್ಮೀಯರು ಆಗಿರ್ತಕ್ಕಂಥ KV ಅವರೇ, ಸಮಯ ಬಹಳಷ್ಟಾಗಿದೆ. ನಿಮ್ಮ ಪರಿಸ್ಥಿತಿ ಏನೋ ಗೊತ್ತಿಲ್ಲ, ನಾವು ಸ್ವಲ್ಪ ಎತ್ತರದಲ್ಲಿದ್ದೀವಿ, ಸ್ವಲ್ಪ ಗಾಳಿ ಬರ್ತಾ ಇದೆ. ನಿಮಗೆ ಬಹುಶಃ ಗಾಳಿ ಇದ್ದಂಗಿಲ್ಲ. ಆದ್ರೆ ಈ ವರ್ಷ ಬಹಳ ಭೀಕರವಾದಂತಹ ಬರಗಾಲಕ್ಕೆ ತುತ್ತಾಗಿ ಇವತ್ತು ನಾವು ಯಾರೂ ಕಂಡರಿಯದ ಒಂದು ಬಿಸಿಲಿನ ಬೇಗೆಗೆ ನಾವೆಲ್ಲ ತುತ್ತಾಗ್ತಾ ಇದ್ದೀವಿ. ಆದ್ರೂ ಪರಿಸ್ಥಿತಿ, ಚುನಾವಣೆ ನಡೆಸಲೇಬೇಕು, ಚುನಾವಣೆಯಲ್ಲಿ ತಾವೆಲ್ಲರೂ ಭಾಗಿಯಾಗಲೇಬೇಕು. ಆದ್ರಿಂದ ದಯವಿಟ್ಟು ಇನ್ನು 15 ದಿವಸ ತಾವು ದಯವಿಟ್ಟು ಸಹಕರಿಸಿ, ಬಿಸಿಲು ತಾಪವನ್ನ ನಾವು ಮೆಟ್ಟಿ ನಿಲ್ಬೇಕಾದಂಥದ್ದು ಅನಿವಾರ್ಯತೆ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಬಂಧುಗಳೇ, 10 ವರ್ಷಗಳ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೇಂದ್ರದಲ್ಲಿ ಏನು ಭರವಸೆಗಳನ್ನ ಕೊಟ್ಟಿತ್ತು, ಆ ಭರವಸೆಗಳನ್ನ ಏನು ಈಡೇರಿಸಿದೆ ಅಂತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದ್ರು. ಪೆಟ್ರೋಲ್ ಡೀಸೆಲ್ ಬೆಲೆ ನಿಯಂತ್ರಣಕ್ಕೆ ತಂದು ಕಮ್ಮಿ ಮಾಡ್ತೀವಿ, 71 ರೂಪಾಯಿ ಇದ್ದಿದ್ದ ಡೀಸೆಲ್ ಬೆಲೆಯನ್ನ 54 ರೂಪಾಯಿ, 56 ರೂಪಾಯಿ ತರ್ತೀವಿ ಅಂತ ಹೇಳಿದ್ರು. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಎಲ್ಲ ದೇಶದಲ್ಲಿರ್ತಕ್ಕಂಥ ನದಿಗಳ ಜೋಡಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಈ ರೀತಿ ನಾನಾ ರೀತಿಯಾದಂಥ ಭರವಸೆಗಳು. ಸ್ವಿಸ್ ಬ್ಯಾಂಕ್ನಲ್ಲಿ ಸುಮಾರು ಲಕ್ಷಾಂತರ ಕೋಟಿ ಹಣ ಇದೆ, ನಾವು ಅಧಿಕಾರಕ್ಕೆ ಬಂದ ಕೂಡಲೇ ಆ ಹಣವನ್ನು ತಂದು ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯ ಅಕೌಂಟ್ಗೆ 15 ಲಕ್ಷಗಳನ್ನ ಕೊಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಒಂದು ಈ 10 ವರ್ಷದಲ್ಲಿ ನಾವು ಗಮನಿಸಿರ್ತಕ್ಕಂಥದ್ದು ಒಂದೇ, ಅದಾನಿಯವರು ಅಂಬಾನಿಯವರ ಆಸ್ತಿ ಇವತ್ತು 5 ಪಟ್ಟು 10 ಪಟ್ಟು ಅವರ ಆಸ್ತಿಗಳು ಜಾಸ್ತಿ ಆಗುವಂಥದ್ದಕ್ಕೆ, ಅವರ ಆದಾಯ ಜಾಸ್ತಿ ಆಗುವಂಥದ್ದಕ್ಕೆ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಸಹಕಾರವನ್ನು ಕೊಟ್ಟಿದೆ. ನಾನು ಒಂದು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, 70 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡದೇ ಇರುವಂಥದ್ದನ್ನ ನಾವು ಮಾಡಿಬಿಟ್ವಿ ಅಂತ ಪದೇ ಪದೇ ಮಾತಾಡ್ತಾ ಇದ್ದಾರೆ. 1947ನೇ ಇಸ್ವಿಯಲ್ಲಿ ಸ್ವತಂತ್ರ ಭಾರತವಾಗಿ ಹೊಮ್ಮಿದಂತ ನಮ್ಮ ದೇಶ ಜಾತ್ಯತೀತ ತತ್ವಗಳಡಿಯಲ್ಲಿ ಹಿಂದೂ, ಮುಸಲ್ಮಾನರು, ಬೌದ್ಧರು, ಕ್ರಿಶ್ಚಿಯನ್ರು, ಸಿಖ್ಖರು, ಎಲ್ಲ ಜೈನರು ಎಲ್ಲರೂ ಒಟ್ಟಿಗೆ ಈ ದೇಶದಲ್ಲಿ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತಕ್ಕಂಥ ತೀರ್ಮಾನ ಮಹಾತ್ಮ ಗಾಂಧಿ ಅವರು ಮಾಡಿದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಜಾಪ್ರಭುತ್ವದ, ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರವಾಗಿ ನಾವು ನಮ್ಮ ಒಂದು ನಡಿಗೆಯನ್ನು ಪ್ರಾರಂಭ ಮಾಡಿದ್ವಿ. ಅವತ್ತು ಸ್ಥಾಪನೆ ಮಾಡಿರ್ತಕ್ಕಂಥ ಹಲವಾರು ಸಂಸ್ಥೆಗಳು, ಸ್ಥಾಪನೆ ಮಾಡಿರ್ತಕ್ಕಂಥ, ಯಶಸ್ವಿಯಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಅಣೆಕಟ್ಟುಗಳು, ಇನ್ನು ನಾನಾ ರೀತಿಯಾದಂಥ ಇವತ್ತು ಪಬ್ಲಿಕ್ ಎಂಟರ್ಪ್ರೈಸಸ್ ಅಂತ ಏನ್ ಕರಿತೀವಿ, ದೊಡ್ಡ ದೊಡ್ಡ ಕೈಗಾರಿಕೆಗಳು, ಇವೆಲ್ಲ ಅವತ್ತು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ರು. ಆದ್ರೆ ಈಗಿರ್ತಕ್ಕಂಥ ಅವ್ರು ಹೇಳ್ತಾರೆ, ಅವತ್ತು ಏನು ಕಾಂಗ್ರೆಸ್ ಪಕ್ಷ 60-65 ವರ್ಷ ಯಾವುದೇ ರೀತಿ ಅಭಿವೃದ್ಧಿ ಮಾಡಿಲ್ಲ, ನಾವು ಬಂದ ಮೇಲೆ ಅಭಿವೃದ್ಧಿ ಆಯ್ತು ಅಂತ ಹೇಳಿ ಮಾತಾಡ್ತಾರೆ. ಒಂದು ತಮಗೆ ಕೇಳಲಿಕ್ಕೆ ಬಯಸ್ತಾನೆ, ನಾವಿವತ್ತು ಮನೆ ಕಟ್ಟಲಿಕ್ಕೆ ಹೋಗ್ತೇವೆ. ನಾವು ಮನೆ ಕಟ್ಟುವಂತ ಸಂದರ್ಭದಲ್ಲಿ ನಾವು ಏನು ಬುನಾದಿಯನ್ನ ಹಾಕ್ತೀವಿ, ಅಡಿಪಾಯವನ್ನ ಹಾಕ್ತೀವಿ, ನಾವು ಮೊದಲೇ ತೀರ್ಮಾನ ಮಾಡ್ತೀವಿ. ಅಡಿಪಾಯ ಹಾಕುವಂತ ಸಂದರ್ಭದಲ್ಲಿ ಈ ಮನೆ ಎರಡಂತಸ್ತು ಮನೆ ಕಟ್ತೀವ, ಮೂರಂತಸ್ತು ಮನೆ ಕಟ್ತೀವ, ಇಲ್ಲ 15-20 ಅಂತಸ್ತು ಅಪಾರ್ಟ್ಮೆಂಟ್ ಕಟ್ತೀವ ಅಂತಕ್ಕಂಥ ತೀರ್ಮಾನ ನಾವು ಮುಂಚಿತವಾಗಿ ಬುನಾದಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡ್ತೀವಿ. ಇವತ್ತು ಏನಿವತ್ತು ದೇಶ ಪ್ರಗತಿ ಸಾಧಿಸಿದೆ, 10 ವರ್ಷದಲ್ಲೇ ಸಾಧಿಸಿದೆ ಅಂತ ಹೇಳ್ತಾರಲ್ಲ, ಈ ದೇಶ ಇವತ್ತು ಪ್ರಗತಿಯನ್ನ ಸಾಧಿಸಲಿಕ್ಕೆ ಒಂದು ಭದ್ರವಾದಂತ ಬುನಾದಿ ಹಾಕಿಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಕ್ಷ ಅಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷದ ದೂರದೃಷ್ಟಿ ಇಟ್ಕೊಂಡು ಒಂದು ಭದ್ರವಾದ ಬುನಾದಿಯನ್ನು ಹಾಕಿದ್ದ ಪರಿಣಾಮ ಇವತ್ತು ಕೆಲವು ಯೋಜನೆಗಳನ್ನ ಬಿಜೆಪಿಯವರು ತರಲಿಕ್ಕೆ ಸಾಧ್ಯ ಆಯಿತು. ಆದ್ರೆ ಅದನ್ನೆಲ್ಲ ಮರೆಮಾಚಿ ಈ ಎಲ್ಲ ನಮ್ಮಿಂದಾನೇ ಆಯ್ತು ಅಂತಕ್ಕಂಥ ಮಾತನ್ನ ಮಾತಾಡ್ತಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕು. ಕಳೆದ 5 ವರ್ಷಗಳ ಬಗ್ಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ಡಬಲ್ ಇಂಜಿನ್ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಬಿಜೆಪಿ, ಕೇಂದ್ರದಲ್ಲಿ ಬಿಜೆಪಿ, ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂದ್ರು ಏನಾಯ್ತು?
2023ರ ಚುನಾವಣೆಯಲ್ಲಿ ಡಬಲ್ ಇಂಜಿನ್ ಸರ್ಕಾರ, ಒಂದು ಇಂಜಿನ್ ಕಿತ್ತೋಗಿ ಬಿದ್ದೋಯ್ತು. ಜನ ದೊಡ್ಡ ಮಟ್ಟದಲ್ಲಿ ಬಿಜೆಪಿಯನ್ನ ತಿರಸ್ಕಾರ ಮಾಡ್ತು ರಾಜ್ಯದಲ್ಲಿ. ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ದೊಡ್ಡ ವಿಶ್ವಾಸವನ್ನ ಇಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಬಹುಮತವನ್ನ ಕೊಟ್ಟಿದೆ. ಈಗ ಮಾತಾಡ್ತಾ ಇದ್ದಾರೆ ಅವರು, ಮುಂದೆ ಲೋಕಸಭೆ ಚುನಾವಣೆ ಆದ್ಮೇಲೆ ಈ ಸರ್ಕಾರವನ್ನ ಬೀಳಿಸ್ಬಿಡ್ತೀವಿ. ಕಾರಣ ಇಷ್ಟೇ, ಏನು ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ ಚುನಾವಣೆ ಮುಂಚೆ. ತಾವೆಲ್ಲರೂ ಮನೆ ಮನೆಗೆ ಹೋಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಸಹಿ ಮಾಡಿರ್ತಕ್ಕಂಥ ಒಂದು ಚೆಕ್ನ ಮಾದರಿಯಲ್ಲಿ ಆ ಗ್ಯಾರಂಟಿಗಳ ಕಾರ್ಡ್ ಅನ್ನ ತಾವು ವಿತರಣೆ ಮಾಡಿದ್ರೆ, ಆ ಕಾರ್ಡ್ ಅಲ್ಲಿ ಇದ್ದಂತ 5 ಗ್ಯಾರಂಟಿಗಳನ್ನ ನಾವು 8 ತಿಂಗಳ ಒಳಗಾಗಿ ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಇವತ್ತು ಪ್ರತಿಯೊಬ್ಬರಿಗೂ ಯಾವುದೇ ಜಾತಿ, ಧರ್ಮ, ಯಾವುದೇ ಪಕ್ಷ, ಇದು ಯಾವುದು ಭೇದ ಇಲ್ದಿರ ಇವತ್ತು ಆ ಯೋಜನೆಗಳನ್ನ ಜಾರಿ ಮಾಡುವಂತ ಕೆಲಸ ಆಗಿದೆ. ಇದು ಯಾವುದು ಜಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಖಂಡಿತ ಇದು ಜನರನ್ನ ಸುಳ್ಳು ಹೇಳಿ ಮತವನ್ನ ಪಡಿತಕ್ಕಂತ ಉದ್ದೇಶ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು ಚುನಾವಣೆ ಪೂರ್ವದಲ್ಲಿ. ಆದ್ರೆ ಚುನಾವಣೆಯಲ್ಲಿ ಈ ರಾಜ್ಯದ ಜನ, ವಿಶೇಷವಾಗಿ ಮಹಿಳೆಯರು ಕಾಂಗ್ರೆಸ್ ಪಕ್ಷದ ಜೊತೆ ನಿಂತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದನ ಮಾಡಿದ ಫಲವಾಗಿ ಆ 5 ಗ್ಯಾರಂಟಿಗಳನ್ನ ಕೇವಲ 8 ತಿಂಗಳಲ್ಲಿ ಅನುಷ್ಠಾನ ಮಾಡುವಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಉಪಮುಖ್ಯಮಂತ್ರಿಗಳು, ಅವರಿಬ್ಬರು ಸಾರಥ್ಯದಲ್ಲಿ ಇವತ್ತು ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಮನಗಂಡಂತ ಬಿಜೆಪಿ ಇದೇ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಜನಕ್ಕೆ ತಲುಪಿದ್ರೆ ಮುಂದೆ ನಮಗೆ ಭವಿಷ್ಯತ್ ಇಲ್ಲ ಅಂತಕ್ಕಂಥದ್ದನ್ನ ಮನಗಂಡು ನಾವು ಈ ಲೋಕಸಭೆ ಚುನಾವಣೆ ಆದ್ಮೇಲೆ ಈ ಬಹುಮತ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನ ಕೆಳಗೆ ಇಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಬಾಯಲ್ಲಿ ಹೇಳ್ಕೊಂಡಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಇವರ ಉದ್ದೇಶ ಇಷ್ಟೇ, ತಾವಂತೂ ಒಳ್ಳೆ ಕೆಲಸ ಮಾಡೋದಿಲ್ಲ, ಒಳ್ಳೆ ಕೆಲಸ ಮಾಡೋಂಥವ್ರಿಗೂ ಸಹಕಾರ ಕೊಡದೆ ಇರ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ. ನಾನು ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಕ್ಕಂಥ ಇಲ್ಲಿರ್ತಕ್ಕಂಥ ನಮ್ಮ ಮುಖಂಡರಿಗೆ, ಈಗ ತಾವು ಕಳೆದ ವರ್ಷ ಚುನಾವಣೆಗೆ ಮುಂಚಿತವಾಗಿ ಯಾವ ರೀತಿ ಮನೆ ಮನೆಗೂ ಹೋಗಿ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟು ಅವರ ವಿಶ್ವಾಸವನ್ನ ಗಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ, ಇವತ್ತು ಮತ್ತೊಮ್ಮೆ ತಾವು ಧೈರ್ಯವಾಗಿ ತಮ್ಮ ತಲೆ ಮೇಲೆ ಎತ್ಕೊಂಡು ನೇರವಾಗಿ ಮನೆಗಳಿಗೆ ಹೋಗಿ, ಅಕ್ಕ, ಅಮ್ಮ ನೋಡಿ, ಹಿಂದೆ ನಾವು ಹೇಳಿದ್ವಿ, ನೆನಪು ಮಾಡ್ಕೊಳ್ಳಿ, 10 ತಿಂಗಳಿಂದ ನಿಮಗೆ ಭರವಸೆ ಕೊಟ್ಟಂತೆ ನಾವು ನಡ್ಕೊಂಡಿದ್ದೇವೆ. ಈಗ ಮತ್ತೆ ಕೇಂದ್ರದಲ್ಲಿ ಮತ್ತೆ ನಮ್ಮ ಸರ್ಕಾರ ಬರಬೇಕಾಗತ್ತೆ. 25 ಗ್ಯಾರಂಟಿಗಳನ್ನ ಇವತ್ತು ನಮ್ಮ ಕೇಂದ್ರದಲ್ಲಿ ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯವರು ಉತ್ತಮವಾದಂತಹ ಒಂದು ಈ ದೇಶದ ಪ್ರಗತಿಗೆ, ಈ ದೇಶದಲ್ಲಿರ್ತಕ್ಕಂಥ ದೀನ ದಲಿತರಿಗೆ, ಈ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ, ಈ ದೇಶದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರಿಗೆ, ಈ ದೇಶದಲ್ಲಿರ್ತಕ್ಕಂಥ ಬಡವರಿಗೆ ಇವತ್ತು ಎಲ್ಲ ರೀತಿಯಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಕ್ರೀಡೆ ಮತ್ತು ಮಹಿಳಾ ಸಬಲೀಕರಣ, ಇವೆಲ್ಲ ಹಲವಾರು ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಒಂದು ಉತ್ತಮವಾದಂತಹ ಪ್ರಣಾಳಿಕೆಯನ್ನು ಇವತ್ತು ಕೊಟ್ಟಿದ್ದಾರೆ. ಇದು ಹೇಗೆ ಸಾಧ್ಯ ಅಂದ್ರೆ, ನಾವು ನಮ್ಮ ಕರ್ನಾಟಕದಲ್ಲಿ 28 ಸ್ಥಾನಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗಳಿಸ್ಕೊಟ್ರೆ ಖಂಡಿತ ಕೇಂದ್ರದಲ್ಲಿ ಮತ್ತೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳ ಸರ್ಕಾರ ಸ್ಥಾಪನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮತ್ತೊಂದು ವಿಚಾರ.